ನಮ್ ಬರೀ I P ಸೆಟ್ಗೆ ಒಂದ್ ಲಕ್ಷ ಕೋಟಿ ಬಜೆಟ್ ನಮ್ ದುಡ್ಡು. ಒಂದ್ ಲೆಕ್ಕಗೆ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಹಾಕ್ತೀವಿ ನಾವು. ಕರ್ನಾಟಕದಲ್ಲಿ ಒಂದು ಲಕ್ಷ ಮೇಲೆ ನಮ್ದೇ ಒಂದ್ ಲಕ್ಷ ಅದ, ಮೂವತ್ತು ಲಕ್ಷ I P set. ಚಾಮರಾಜನಗರದಲ್ಲಿ ಮೂವತ್ತು ಲಕ್ಷ I P set, ಒಂದ್ ಲಕ್ಷ I P set ಅವ. ಇನ್ ಮೂವತ್ತು ಜಿಲ್ಲೆಗೆ ಎಷ್ಟಾಯ್ತು ದುಡ್ಡು? ಒಂದು I P ಸೆಟ್ಗೆ ಮೂರು ಲಕ್ಷ ಅದು ಎಷ್ಟಾಯ್ತು? ಮತ್ತೆ ನೀವು ಬ- ಆ- ಅಗ್ಗೋದಲ್ಲ, ಹಗ್ಗ ಹಗ್ಗಕ್ಕೆ ದುಡ್ಡು ಹಾಕಕ್ಕಾದ ಇವರು, ಬಾರ್ಕಾಣಿಗಳು ದುಡ್ಡು ಹಾಕಕ್ಕಾದ, ಆ ನೊಗಕ್ಕೆ ದುಡ್ಡು ಹಾಕಕ್ಕಾದ, ಟೈರ್ ಗಾಡಿ ದುಡ್ಡು ಹಾಕಕ್ಕಾದ, ಟ್ರ್ಯಾಕ್ಟರ್ ದುಡ್ಡು ಹಾಕಕ್ಕಾದ ಇವರು. ಬಂಡವಾಳ ಅವ್ನು ಸಾವಿರದ ಇನ್ನೂರು ಕೋಟಿ ಕೊಟ್ಟ, ನೀವು ಮೂರ್ ಸಾವಿರ ಕೋಟಿ ಬಿಟ್ಟ, ಅವನೊಂದು ಮೀಟಿಂಗು, ಯಾವನೋ ಫಾರಿನ್ ಬಂದು ಸಾವಿರ ಕೋಟಿ, ಆ ಅವನಿಗೆ ರತ್ನ ಕಂಬಳಿ ಹಾಕಿ ಮಾಡ್ತಾರೆ.
ಹಾಂ ಸರಿ.
ನಾವ್ ಎಷ್ಟು ಹಾಕಿದ್ವು ಬಂಡವಾಳ? ಇದು ಯಾವುದೇ ಆರ್ಥಿಕ ತಜ್ಞರು ಇದು ಲೆಕ್ಕ ಹಾಕಲ್ಲ. ಯಾವುದೇ ಆರ್ಥಿಕ ರೈತ ಹಾಕಿರೋ ಬಂಡವಾಳನ ಯಾರು ಈಗ ನೀವು ಹೊಲಕ್ಕ ಕಳ್ಳಕಾಯಿ ಹಾಕಿದ್ರೆ ಯಾರು ಬಂಡವಾಳ ಕೊಟ್ಟಿದಾರೋ? ಯಾರು ಇಲ್ಲಿ ಲೆಕ್ಕ ಹಾಕಲ್ಲ. ಎಷ್ಟಾಗಿ ಒಂದ್ ಎಕರೆಗೆ ನಾವು ಎಷ್ಟು ಹಾಕಿವಿ, ಇಡೀ ಕರ್ನಾಟಕದಲ್ಲಿ ಎಷ್ಟು ಎಕರೆ ಅದ, ಆ ಎಷ್ಟು ಎಕರೆ ಬಂಡವಾಳ ಎಷ್ಟು ಹಾಕಿದವ, ಯಾವ ಆರ್ಥಿಕ ತಜ್ಞ ಹೇಳ್ಸಿ ಮತ್ತೆ ಅವನ ಕೈ ಹೇಳ್ಸಿ. ಯಾವನ ಟ್ರಂಪ್ ಅಷ್ಟು ಕೊಟ್ಬಿಟ್ಟ, ಅವನು ಇಷ್ಟು ಕೊಟ್ಬಿಟ್ಟ, ಇದು ಮಾತಾಡಿರೋ ಹೊರ್ತು ದೇಶದ ರೈತರು ಬಂಡವಾಳ ಹಾಕರ ಇದು ಯಾವ ಆರ್ಥಿಕ ತಜ್ಞನು ಮಾತಾಡಲ್ಲ. ಇದನ್ನ ನಾವು ಮಾತಾಡ್ಬೇಕು. ಆ ಎಮ್ ಎಲ್ ಎ ಬಂದಾನೆ, ನೀ ಏನಪ್ಪ ಕೊಡೋದು ಐನೂರು ರೂಪಾಯಿ, ನಾ ಎಷ್ಟು ಬಂಡವಾಳ ಹಾಕಿದಾನೆ ಇಲ್ಲಿ ಸಿದ್ದರಾಮಯ್ಯ, ಎಷ್ಟು ಬಂಡವಾಳ ಹಾಕಿದಾನೆ ನಾನು ಕರ್ನಾಟಕದಲ್ಲಿ, ನೀ ಏನ ಯೂರಿಯಾ ನಾಲ್ಕು ಯೂರಿಯಾ ಕೊಡೋದು ನೀನು? ಒಂದ್ ಎಕರೆ ನಾಲ್ಕು ಯೂರಿಯಾ ಸಾವಿರದ ಇನ್ನೂರು ರೂಪಾಯಿ ಆಯ್ತಪ್ಪ. ಹಾ, ನೀ ಇಲ್ದರು ನಾ ಬದುಕಲ್ವಾ? ಇದನ್ನ ಎಲ್ಲ ಹಳ್ಳಿಗಳಲ್ಲೂ ಪ್ರಶ್ನೆ ಮಾಡೋದು. ನಾ ಹಾಕಿರೋ ಬಂಡವಾಳ ಎಷ್ಟು, ಯಾರಿಗೋಸ್ಕರ ಬಂಡವಾಳ ಹಾಕಿದ? ನಿಮ್ಗೆ ನಿಮ್ಗೆ ಹಾಕಿದಾರೆ?
ಹಾಂ.
ನಮಗ ಹಾಕಿದ ಎಷ್ಟೊತ್ತನ ಶ್ರೀಮಂತರ ಆಗ್ಬಿಟ್ಟಿರೋ.
ಹೇಳು.
ನೀನು ಹೊಟ್ಟೆ ತುಂಬ್ಸಕ ನಾ ಹಾಕಿರೋದು ಇಲ್ಲಿ ನೂರ್ ನಲ್ವತ್ತು ಕೋಟಿ ಉಣ್ತಿದಾರಲ್ಲ ಅಚ್ಚುಕಟ್ಟಾಗಿ, ಇನ್ನು ಗೋಡೌನ್ಗಳು ತುಂಬ್ಕೊಂಡಿದಾರೆ.
ಹಾಂ ಹೇಳಮ್ಮ. ಹೇಳು ಹೇಳು.
ಒಂದ್ ವರ್ಷ ನೀವು ಬೆಳೆದ್ರೆ ನಾವು ಬಡಗ ಗೋಡೌನ್ಲಿ ಅಂತಾರೆ. ಯಾವನು ಯೋಚನೆ ಮಾಡಲ್ಲ. ಯಾರೋ ಲಂಚಕ್ಕೆ ಕೈ ಹೊಡ್ತಾರೆ ಟೇಬಲ್ ಕೆಳಗೆ, ಒಂದು ಆರ್ ಟಿ ಸಿ ತಗೋಬೇಕಾರೆ ಮುಟ್ಟೋದು ಲಕ್ಷ ಲಕ್ಷ ಸಂಬಳ ಇವ್ರಿಗೆ.
ಹೇಳು.
ಈ ಅಯೋಗ್ಯರಿಗೆ ಕೈ ಹೊಡ್ತಾರೆ, ಲಂಚ ಕೊಡು, ಟಿ ಸಿ ಕೊಡಕ್ಕಾದು, ಲೈನ್ ಮ್ಯಾನೇಜರ್ ಇದು ಇದು ಕೊಡ್ಬೇಕು, ಅಲ್ಲಿ ಸಂಬಳ ಒಂದು ಆರ್ ಟಿ ಸಿ ತಗೋಬೇಕಾರೆ ಲಂಚ.
ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ, ಏನು ಕೇಸಿದ್ರು ಏನು ಮಾಡಿದ್ರು ಹೊಂಟೋಗ್ಬಿಟ್ರು. ಯಾರು ಮಾಡಿಲ್ಲ. ಬೇಡ ಕಣ್ಣೂರು ಯಾರ ಇಲ್ಲಿ ಅವ್ರಿಗೆ ಹೇಳ್ದೆ ಮಾಡಿದ್ರೆ ದಿನ ಮತ್ತೆ ಕೇಸಿದ್ರು.
ಈ ಮುಟ್ಟಾಳ್ರು ಅನ್ನ ತಿನ್ನಲ್ವಾ? ಇದನ್ನ ನಾವು ಎಷ್ಟೈತೆ ಗೊತ್ತಾ? ಒಂದ್ ಕೆಜಿ ಅಕ್ಕಿಗೆ ನೀವು ಲೆಕ್ಕ ಹಾಕಿ, ಒಂದ್ ಕೆಜಿ ಅಕ್ಕಿಗೆ ಟೊಮೊಟೊ ನೀವು ಕೊಡೋದ್ಲಿ ಎಲ್ಲನೂ ತೆಗೆದ್ಬಿಡಿ.
ಎಲ್ಲಿ ಫೋನ್ ಮಾಡಿದ್ರು
ನೀವು ಲೆಕ್ಕ ಹಾಕಿ ಒಂದ್ ಕೆಜಿ ಅಕ್ಕಿಗೆ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕಾಯ್ತವ್ರು.
ಅವ್ರು ಏನು ಅವಳು ಅಂದ್ರೆ ಅವ್ರೇನೋ ಬಾಡಿಗೆ ಬೈಕ್ ಬಂದಿರೋರು.
ನಾವೆಲ್ಲ ಲೆಕ್ಕ ಹಾಕಿದ್ರೆ ಒಂದ್ ಕೆಜಿ ಅಕ್ಕಿಗೆ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕಾಯ್ತದ. ಕೊಟ್ಟರ ಮುಟ್ಟಾಳ್ರು ಅಯೋಗ್ಯರು?
ನೀವು ದಿನ ಫೋನ್ ಮಾಡಿದ್ವಿ, ಏನು ದಿನ ಕೇಸ್ಬಿಟ್ರೆ ಯಾರಪ್ಪ
ನಲ್ವತ್ತು ರೂಪಾಯಿ ಪಿಕ್ ನಲ್ವತ್ತು ರೂಪಾಯಿ. ಅದಕ್ಕೆ ನಾವು ಕೇಳೋದು ಕರೆಂಟ್ ಕೊಟ್ಬಿಡ್ತೀವಿ. ಅದು ಯಾರು ಅಂತಾರೆ ಟ್ಯಾಕ್ಸ್ ತಗತ್ರಿ, ಟ್ಯಾಕ್ಸ್ ಕೊಟ್ಬಿಡೋಣ ಇವ ನನ್ನ ಕಾಮೆಂಟ್ಲಿ ಹಾಕ್ತಾರೆ, ನಾವು ಟ್ಯಾಕ್ಸ್ ಕಟ್ಬಿಡ್ತೀವಿ.
ಎಲ್ಲಿ ಕೇಳು ಮನೆ
ಟ್ಯಾಕ್ಸ್ ಯಾವ ಟ್ಯಾಕ್ಸ್ ನೀ ಕಟ್ಟೋದು? ಇಲ್ಲಿ ನೀನು ಅಕ್ಕಿನ ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ತಿಂತಿದೆ, ಇನ್ನೂರೈವತ್ತು ರೂಪಾಯಿ ಅಕ್ಕಿ ನಲ್ವತ್ತು ರೂಪಾಯಿ ಕೊಡ್ತಿದ್ದೆ ನೀನು, ಕೊಡು ಇನ್ನೂರೈವತ್ತು ರೂಪಾಯಿ.
ಫೋನ್ ಮಾಡಿ ಒಂದ್ಸಲ ಅವರು ನೀರು ಕರ್ಮ ಊಟ ಮಾಡೋದು
ಆ ಇದನ್ನ ನಾವು ಕೊಡ್ಬೇಕು. ಟೊಮೊಟೊ ನಾ ಮೂವತ್ತು ರೂಪಾಯಿ ಅಂತ ಖರ್ಚು ಒಂದ್ ಕೆಜಿ ಟೊಮೊಟೊ, ನೀ ಏಳು ರೂಪಾಯಿ ತಗತಿಲ್ಲ ತಿಂತಿದೆ ಇಲ್ಲ ಅಂತ ಕೊಡ್ಬೇಕು ನಾವ್ನ.
ಅವ್ರ
ಟ್ಯಾಕ್ಸ್ ಕಟ್ಬಿಟ್ರೆ ಇವ್ ಟ್ಯಾಕ್ಸ್ ಇಂದ ನಡೆದು ಬಿಟ್ಟದ ಸರ್ಕಾರ.
ಹಲೋ.
ಇವ್ರು ಟ್ಯಾಕ್ಸ್ ನಿಂದ ಸರ್ಕಾರ ನಡೆದ್ಬಿಟ್ಟದಂತ.
ಅದೇ ನಾವು ಎಲ್ಲಿಲ್ಲ ಅಂತ ಬರೋದ್ರ ಎಲ್ಲಿಲ್ಲ.
ನಾವು ಬಿಟ್ಟಿ ಕೊಡ್ತೀವಲ್ಲ ನಲ್ವತ್ತು ರೂಪಾಯಿ ಅಕ್ಕಿ ತಗೊಂಡ್ ನೀನು ಇನ್ನೂರೈವತ್ತು ರೂಪಾಯಿ ಅಕ್ಕಿನ ನಲ್ವತ್ತು ರೂಪಾಯಿ ತಗೋತಿಲ್ಲ, ಇದು ಎಷ್ಟು ಮೋಸ ನಮ್ಗೆ.
ನಾವು ಎಲ್ಲಿ ನೆನ್ನೆಲ್ಲ ಫೋನ್ ಮಾಡಿ, ನೆನ್ನೆ ಫೋನ್ ಮಾಡಿಲ್ಲ, ಹೇಳಿ ಮಾಡಿದ್ರು.
ಐವತ್ತು ರೂಪಾಯಿ ಟೊಮೊಟೊ ಏಳು ರೂಪಾಯಿ ತಗೋದ್ರೆ ಎಷ್ಟು ಮೋಸ.
ನೋಡ ಅವರು ಸ್ವಲ್ಪ ಮೂರು ದಿನದಿಂದ ನಾವು ಎಲ್ಲಿ ಆಮೇಲೆ ಕಡಿಮೆ ಮಾಡ್ಕೊಂಡು ಹೊಂಟಿದ್ರು.
ಹಾಲು ಲೆಕ್ಕ ಹಾಕಲಿ, ನೀರ್ಗೂ ಹಾಲು ನೀವೇ ಲೆಕ್ಕ ಹಾಕಳಪ್ಪ.
ಮೂರು ದಿನ ಕಡಿಮೆ ಮಾಡ್ಕೊಂಡು ಬರ್ದೆ ಅಂತ ನೋಡಿ ಏನೋ ಮಾಡ್ತೀನಿ
ಇಲ್ಲೇ ಎಷ್ಟು ಕುಡಿತಾ ಇದಾರೆ ಇವರು? ನೀರ್ ಎಷ್ಟು ತಗೋತಾ ಇದಾರೆ? ನೀರ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ತಗೋತಾರ. ಎರಡ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ನೀರ್ ಕುಡ್ತಾರ ರಾಜಕಾರಣಿಗಳು. ನೀವು ನೋಡಿ ಡೆಲ್ಲಿ ಅಲ್ಲೆಲ್ಲ.
ಬೆಂಗಳೂರು ವಿಧಾನಸೌಧ ಈ ನೀರು ಕೊಡಲ್ಲ ಅವ್ರಿಗೆ, ಅವ್ರಿಗೆ ಬೇರೆ ನೀರು. ಹಾಲ್ಗೆ ಅಷ್ಟು ಕೊಟ್ರೆ ನಿಮ್ ಏರ್ಪೋರ್ಟ್ ಹೋದ್ರು ಹಾಲು ಅಷ್ಟೇ ರೇಟು, ಅದಕ್ಕೆ ಜಾಸ್ತಿ ಇದ್ದ. ಹಾ, ಇವ್ರು ಮಾಡೋ ಮೋಸಗಳು ಒಂದಲ್ಲ ಎರಡಲ್ಲ. ನಮ್ಮ ಮಕ್ಕಳಿಗೆ ನಾವು ಎಲ್ಗೂ ಕಳಿಸ್ಬೇಕಾಗಿಲ್ಲ. ನಾವು ಪಟ್ಟ ಕೊಡು, ಫೀಸ್ ಕೊಡು, ನಮ್ಗೇನು ಬೇಡ. ವೈಜ್ಞಾನಿಕ ಬೆಲೆ ಕೊಡಕ್ಕಾದ ನೀವು ಬನ್ನಿ ಆರ್ ಎಸ್ ಆಗಿ ನೀರ್ ಕೊಡಕ್ಕಾಗಲ್ಲ ಅವ್ರ ಕೈಲಿ. ಈ ಅಯೋಗ್ಯ ಸರ್ಕಾರಗಳ ಕೈಲಿ ಆರ್ ಎಸ್ ಆದ್ರೆ ನೀರ್ ಕೊಡಲ್ಲ ಇವರು.